ವಿದ್ಯಾರ್ಥಿ ಮಿತ್ರರೇ, ನಾನು ನಿಮ್ಮ ಚನ್ನಬಸವಯ್ಯ ಹುರುಳಿಯಾಳ್ ಮಠ, ಬಳ್ಳಾರಿಯ ಶ್ರೀಮತಿ ಸರಳಾದೇವಿ ಸತೀಶ್ ಚಂದ್ರ ಅಗರ್ವಾಲ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸ್ವಾಯತ್ತ, ಇಲ್ಲಿನ ಅರ್ಥಶಾಸ್ತ್ರ ವಿಭಾಗದಲ್ಲಿ ಸಹ ಪ್ರಾಧ್ಯಾಪಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ವಿದ್ಯಾರ್ಥಿ ಮಿತ್ರರೇ, ಇತ್ತೀಚೆಗೆ ಕೆಎಎಸ್ ಪೂರ್ವಭಾವಿ ಪರೀಕ್ಷೆ ನಡೆಯಿತು. ಮತ್ತೆ ಮಾಡಬೇಕು ಅಂತಕ್ಕಂತಹ ನಿರ್ಧಾರವನ್ನು ಸರ್ಕಾರ ತೆಗೆದುಕೊಂಡಿದೆ. ಕೆಪಿಎಸ್ಸಿ ಇನ್ನೂ ತೆಗೆದುಕೊಂಡಿಲ್ಲ. ಅರ್ಥಶಾಸ್ತ್ರದಲ್ಲಿ ಹಲವಾರು ಪ್ರಶ್ನೆಗಳನ್ನು ಕೇಳ್ತಾರೆ. ಯಾವ ಪ್ರಶ್ನೆ ಕೇಳ್ತಾರೆ ಅಂತ ಗೊತ್ತಿಲ್ಲ. ಅದಕ್ಕೆ ಸಂಬಂಧಿಸಿದ ಒಂದಿಷ್ಟು ಪ್ರಶ್ನೆಗಳನ್ನು ತಮ್ಮ ಮುಂದೆ, ಪ್ರಶ್ನೆಗಳಿಗೆ ಉತ್ತರಗಳನ್ನು ಹೇಳ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತೇನೆ ವಿದ್ಯಾರ್ಥಿ ಮಿತ್ರರೇ. ವಿದ್ಯಾರ್ಥಿ ಮಿತ್ರರೇ, ಕಳೆದ ವಾರದ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಒಂದು ನ್ಯೂಸ್ ಬಂದಿದೆ. ಏನದು ನ್ಯೂಸು ಅಂತಂದ್ರೆ, ನಮ್ಮ ಕೇಂದ್ರ ಸರ್ಕಾರದ ಕೈಗಾರಿಕಾ ಮತ್ತು ವಾಣಿಜ್ಯ ಮಂತ್ರಿಗಳಾದಂತಹ ಪಿಯೂಷ್ ಗೋಯಲ್ ರವರು ಒಂದು ಅಕ್ಯೂಸೇಷನ್ ಅನ್ನ ಮಾಡ್ತಾರೆ ಈ ಆನ್ಲೈನ್ ಪ್ಲಾಟ್ಫಾರ್ಮ್ಗಳ ಮೇಲೆ. ಏನದು? "Goyal accuses e-com players of predatory pricing and FDI violation" ಅಂತಕ್ಕಂತಹ ನ್ಯೂಸ್. ಇಲ್ಲಿ ಪ್ರಿಡೇಟರಿ ಪ್ರೈಸಿಂಗ್ ಅಂತಕ್ಕಂತಹ ಶಬ್ದವನ್ನ ಬಳಕೆ ಮಾಡ್ತಾರೆ ಮಾನ್ಯ ಮಂತ್ರಿಗಳು. ಇದು ಒಂದು ಪ್ರಕಾರ ಪ್ರೈಸಿಂಗ್ ಅಲ್ಲಿ. ಪ್ರೈಸಿಂಗ್ ಅಲ್ಲಿ ಹಲವಾರು ರೀತಿಯ ಪ್ರಕಾರಗಳನ್ನು ನಾವು ಕಾಣ್ತೇವೆ ಮಿತ್ರರೇ. ಅಬ್ಸಾರ್ಪ್ಷನ್ ಪ್ರೈಸಿಂಗ್ ಇರಬಹುದು, ಬಂಡಲ್ ಪ್ರೈಸಿಂಗ್ ಇರಬಹುದು, ಕಾಂಪಿಟೇಟಿವ್ ಪ್ರೈಸಿಂಗ್ ಇರಬಹುದು, ಡಿಸ್ಕ್ರಿಮಿನೇಟರಿ ಪ್ರೈಸಿಂಗ್ ಇರಬಹುದು, ಪ್ರೈಸ್ ಸ್ಕಿಮ್ಮಿಂಗ್ ಇರಬಹುದು, ಪೆನೆಟ್ರೇಷನ್ ಪ್ರೈಸಿಂಗ್ ಇರಬಹುದು. There are so many types. ಅವೆಲ್ಲವನ್ನು ನಿಮ್ಮ ಮುಂದೆ ತರ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತೇನೆ ವಿದ್ಯಾರ್ಥಿ ಮಿತ್ರರೇ. ಈ ಸರಣಿ ಮುಗಿದ ನಂತರ, ಬೆಲೆಗಳ ಪ್ರಕಾರಗಳು ಮುಗಿದ ನಂತರ, ಹಣದುಬ್ಬರಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ವಿಡಿಯೋಗಳನ್ನು ತಮ್ಮ ಮುಂದೆ ತರ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತೇನೆ ಮಿತ್ರರೇ. ಹಣದುಬ್ಬರ, ನಾವು ಹಣದುಬ್ಬರ ಒಂದೇ ಕೇಳಿದ್ದೇವೆ, ಇನ್ಫ್ಲೇಷನ್ ಒಂದೇ ಕೇಳಿದ್ದೇವೆ. ಆದರೆ ಇನ್ಫ್ಲೇಷನ್ ಒಂದು concept. Inflation, deflation, reflation, stagflation, skewflation, shrinkflation, ಇನ್ನು ಹಲವಾರು ರೀತಿಯ ಪ್ರಕಾರಗಳಿದ್ದಾವೆ. ಅವೆಲ್ಲವನ್ನು ತಮ್ಮ ಮುಂದೆ ತರ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತೇನೆ ವಿದ್ಯಾರ್ಥಿಗಳು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋವನ್ನ ನಿಮ್ಮ ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಧನ್ಯವಾದಗಳು, ನಮಸ್ಕಾರ.